ಇವತ್ತಿನ ರೆಸಿಪಿ ಬಂದು ವೆಜ್ ದಮ್ ಬಿರಿಯಾನಿ. Restaurant ಗಳಲ್ಲಿ ಸಿಗುವಂಥಷ್ಟು ಟೇಸ್ಟಿಯಾಗಿರುತ್ತೆ. ಸುಲಭವಾಗಿ ಮನೆಯಲ್ಲೇ ನಾವು ಮಾಡ್ಕೋಬೋದು. ಒಂದು ಸಲ ಈ ಥರ ಮಾಡ್ಕೊಂಡು ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಹೇಗೆ ಮಾಡೋದು ಅಂತ ನೋಡೋಣವಾ? ನಾನು ಒಂದು ಕೆ ಜಿ ರೈಸ್ನಲ್ಲಿ ಬಿರಿಯಾನಿ ಮಾಡ್ತಾಯಿರೋದು. ಫಸ್ಟ್ ವೆಜಿಟೇಬಲ್ಸ್ನೆಲ್ಲ ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ ಏನೇನು ವೆಜಿಟೇಬಲ್ಸ್ ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದು ಕಪ್ ಕ್ಯಾರೆಟ್, ಒಂದು ಕಪ್ ಕ್ಯಾಪ್ಸಿಕಮ್, ಒಂದು ಕಪ್ ಪೊಟ್ಯಾಟೊ, ಒಂದು ಕಪ್ ಹಸಿ ಬಟಾಣಿ ಇಷ್ಟು ತಗೊಂಡಿದ್ದೀನಿ. ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಜಾಪತ್ರೆ, ಒಂದು ಹತ್ತು ಲವಂಗ, ಮೂರು ಇಂಚಸ್ ಚಕ್ಕೆ, ಒಂದು ನಾಲ್ಕು ಸ್ಟಾರ್ ಹೂವು, ಒಂದು ನಾಲ್ಕು ಏಲಕ್ಕಿ, ನಾಲ್ಕರಿಂದ ಐದು ಪಲಾವ್ ಎಲೆ, ಒಂದು ಆರಿಂದ ಏಳು ಗ್ರೀನ್ ಚಿಲ್ಲಿ, ಒಂದು ದೊಡ್ಡ ಬೌಲಷ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಬೌಲ್ ಪುದೀನ ಮತ್ತು ಎರಡು ನಿಂಬೆಹಣ್ಣನ್ನ ಫುಲ್ಲು ರಸ ತೆಗೆದಿಟ್ಕೊಂಡಿದ್ದೀನಿ. ಒಂದು ಬೌಲ್ ತುಂಬ ಮೊಸರು, ಅರ್ಧ ಬೌಲಷ್ಟು ಎಣ್ಣೆ ಮತ್ತು ಒಂದು ಕಾಲು ಬೌಲಷ್ಟು ಗೋಡಂಬಿ. ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ ಒಂದು ದೊಡ್ಡ ಬೌಲ್ನಲ್ಲಿ ಕ್ಯಾರೆಟ್, ಕ್ಯಾಪ್ಸಿಕಮ್, ಹಸಿ ಬಟಾಣಿ. ನಾನಿಲ್ಲಿ ಹಸಿ ಬಟಾಣಿ ತೊಗೊಂಡಿದ್ದೀನಿ, ನೀವು ಒಣಗಿರೋ ಬಟಾಣಿ ಆದರೆ ಬೇಯಿಸ್ಕೋಬೇಕು. ಮತ್ತು ಆಲೂಗೆಡ್ಡೆ ಮತ್ತು ಎಲ್ಲ ಸ್ಪೈಸಸ್ಸು. ನಾನಿಲ್ಲಿ ಚಿಲ್ಲಿನ ಮಧ್ಯಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮೊಸರು, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಒಂದು ಕಾಲು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಟೂ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಟೇಬ್ ಟೂ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ. ಇಷ್ಟು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಅರ್ಧ ಕಪ್ಪು ಪುದೀನ, ಒಂದು ಕಪ್ಪು ಕೊತ್ತಂಬರಿ ಸೊಪ್ಪು, ಎರಡು ಫುಲ್ ನಿಂಬೆ ರಸ, ಗೋಡಂಬಿ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಒಂದು ಅರ್ಧ ಗಂಟೆ ಇದನ್ನು ರೆಸ್ಟಲ್ಲಿಡೋಣ. ಈಗ ನಾನು ಒಂದು ಕಪ್ಪು ಪನ್ನೀರ್ ತೊಗೊಂಡಿದ್ದೀನಿ, ಅಂದರೆ ಟೂ ಫಿಫ್ಟಿ ಗ್ರಾಮ್ಸು. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಇದಕ್ಕೆ ನಾನು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು, ಕಾಲು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಒಂದು ಟೂ ಟೇಬಲ್ ಸ್ಪೂನಷ್ಟು ಮೊಸರು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಕೋಬೇಕು. ಇಲ್ಲಿ ನಾನು ಒಂದು ಕೆ ಜಿಯಷ್ಟು ರೈಸ್ ತೊಗೊಂಡಿದ್ದೀನಿ. ಒಂದು ಕೆ ಜಿ ಅಂದರೆ ಒಂದು ಫೈವ್ ಕಪ್ ರೈಸು. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಡೋಣ. ಈಗ ಒಂದು ಬಿರಿಯಾನಿ ಪಾತ್ರೆ ತಗೊಂಡು ಅದಕ್ಕೆ ಟೂ ಲೀಟರಷ್ಟು ನೀರು ಹಾಕಿ, ಅದಕ್ಕೆ ಒಂದು ನಾಲ್ಕು ಪಲಾವ್ ಎಲೆ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಮೂರು ಲವಂಗ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ. ಇಷ್ಟು ಹಾಕಿ ಕುದಿ ಬರೋಕ್ಕೆ ಬಿಡಬೇಕು. ಇದಕ್ಕೆ ಉಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕಂದರೆ ಅಕ್ಕಿಗೆ ಉಪ್ಪು ಹಿಡಿಬೇಕು. ಆಮೇಲೆ ಕುದಿ ಬಂದಮೇಲೆ ನೆನೆಸಿರೋ ಅಕ್ಕಿನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ನಾವು ಅದ್ರ ಮೇಲೆ ಪ್ಲೇಟ್ ಮುಚ್ಚಿ ಕುದಿಯೋಕ್ಕೆ ಬಿಡಬೇಕು. ಇವಾಗ ಇದು ಸೆವೆಂಟಿ ಪರ್ಸೆಂಟಷ್ಟು ಕುಕ್ ಆಗೋಕ್ಕೆ ಬಿಡಬೇಕು. ನೋಡಿ, ಇದು ಇವಾಗ ಸೆವೆಂಟಿ ಪರ್ಸೆಂಟ್ ಅಷ್ಟು ಕುಕ್ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಬೇಕು. ಒಂದು ಬಿರಿಯಾನಿ ಪಾತ್ರೆಗೆ ತ್ರೀ ಟೇಬಲ್ ಸ್ಪೂನಷ್ಟು ತುಪ್ಪ ಅಥವಾ ಬಟರ್ನ ಹಾಕ್ಕೊಂಡು ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದಂಥ ವೆಜಿಟೇಬಲ್ಸ್ ಮಸಾಲಾನ ಹಾಕಿ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ನಾವು ಪನ್ನೀರ್ನು ಕೂಡ ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಹಾಕಿ ಅದನ್ನು ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನಾವು ಸೆವೆಂಟಿ ಪರ್ಸೆಂಟ್ ರೈಸ್ನ ಏನು ಕುಕ್ ಮಾಡ್ಕೊಂಡಿದ್ವಿ ಅದು ನೀರೆಲ್ಲ ಬಸಿದು ಬರೀ ರೈಸ್ ಮಾತ್ರ ನಾವು ಈ ಥರ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಅದ್ರ ಮೇಲೆ ಪ್ಲೇಟ್ನ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಸ್ಲೋ ಫ್ಲೇಮಲ್ಲಿ ಕುಕ್ ಆಗೋಕ್ಕೆ ಬಿಡಬೇಕು. ಈಗ ಒಂದು ಬೌಲ್ನಲ್ಲಿ ಅರ್ಧ ಬೌಲ್ನಷ್ಟು ಗೋರ್ಬೆಚ್ಚಿನ ಹಾಲನ್ನ ತಗೊಂಡು ಅದಕ್ಕೆ ಕೇಸರಿನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಹತ್ರ ಕೇಸರಿ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಹತ್ತು ನಿಮಿಷ ಆದಮೇಲೆ ಕೇಸರಿ ಹಾಲನ್ನ ಸುತ್ತ ಸ್ಪ್ರೆಡ್ ಮಾಡಿ ತಿರ್ಗಾ ಮೇಲೆ ಪ್ಲೇಟ್ ಮುಚ್ಚಿ ತಿರ್ಗಾ ಕುಕ್ ಆಗೋಕ್ಕೆ ಬಿಡಬೇಕು. ಫಿಫ್ಟಿ ಮಿನಿಟ್ಸ್ ಆದಮೇಲೆ ವೆಜಿಟೇಬಲ್ಸ್ ಎಲ್ಲ ಬೆಂದಿದೆಯಾ ಅಂತ ಸೈಡಿಂದ ನಾವು ಈ ಥರ ತೆಗೆದು ಕ್ಲೀನಾಗಿ ತಳದಿಂದ ತೆಗೆದು ಬೆಂದಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಈಗ ಆಲೂಗೆಡ್ಡೆ ಬಂದಿದೆ. ಆಲೂಗೆಡ್ಡೆ ಇವಾಗ ಬೆಂದಿದೆಯಾ ಅಂತ ನೋಡೋಕ್ಕೆ ಸೆವೆಂಟಿ ಪರ್ಸೆಂಟ್ ಅಷ್ಟು ಬೆಂದಿದೆ. ಇನ್ನು ಟ್ವೆಂಟಿ ಪರ್ಸೆಂಟ್ ಬೇಯೋದಕ್ಕೆ ತಿರ್ಗಾ ಹಂಗೆ ಕ್ಲೋಸ್ ಮಾಡಿ ಒಂದು ಟೆನ್ ಮಿನಿಟ್ಸು ಸ್ಲೋ ಫ್ಲೇಮಲ್ಲಿ ನಾವು ಬೇಯಿಸ್ಕೋಬೇಕು. ಟೆನ್ ಮಿನಿಟ್ಸ್ ಆದಮೇಲೆ ಪ್ಲೇಟ್ ಓಪನ್ ಮಾಡಿ ರೈಸ್ನ ಎಲ್ಲ ಕ್ಲೀನಾಗಿ ಒಂದು ಕಡೆಯಿಂದ ನಾವು ಮಿಕ್ಸ್ ಮಾಡ್ಕೊ ಬರಬೇಕು. ನಿಮ್ಗೇನಾರ ವೆಜಿಟೇಬಲ್ಸ್ ಇನ್ನೂ ಬೇಯಬೇಕಾಗಿತ್ತು ಅನಿಸಿದ್ರೆ ತಿರ್ಗಾ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ದಮ್ ಕಟ್ಟಿದ್ರೆ ಆಯಿತು, ವೆಜಿಟೇಬಲ್ಸ್ ದಮ್ ಬಿರಿಯಾನಿ ರೆಡಿ ಆಗುತ್ತೆ. ಇಷ್ಟೇ ಕಣ್ರಿ, ರೆಸ್ಟೋರೆಂಟ್ಗಿಂತ ಸಖತ್ತಾಗಿ ಬರುತ್ತೆ. ಈಗ ಆರಾಮಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಇವತ್ತಿಂದು ರೆಸಿಪಿ ಬಂದು ಇಷ್ಟೇ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾಯಿರಿ. Thank you.